Praise the Lord. ಕರ್ತನಾದ ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮಕ್ಕೆ ಕೋಟಿ ಕೋಟಿ ರೀತಿಯಲ್ಲಿ ಸ್ತೋತ್ರವಾಗಲಿ. ಆ ನಿಮ್ಮನ್ನೇ ನಂಬಿರುವೆನು ಕರ್ತನೆ, ಅಪ್ಪ ನಿಮ್ಮಂತೆ ಯಾರು ಇಲ್ಲ ಎಂಬುದಾಗಿ ಹಾಡಿ ನಿನ್ನ ನಾಮ ಸ್ತುತಿಸಿ ನಿನ್ನ ನಾಮನ್ನು ಕೊಂಡಾಡ್ತೀನಿ ಕರ್ತನೆ. ನಿಮ್ಮನ್ನೇ ನಂಬಿರುವೇನು, ನಿಮ್ಮಂತೆ ಯಾರು ಇಲ್ಲಪ್ಪ, ನಿಮ್ಮನ್ನೇ ನಂಬಿರುವೇನು, ನಿಮ್ಮಂತೆ ಯಾರು ಇಲ್ಲಪ್ಪ, ಅದ್ಭುತ ಮಾಡಪ್ಪ ನನ್ನ ಜೀವಿತದಿ. ಲಾರ್ಡ್. ಕರ್ತನಾದ ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮಕ್ಕೆ ಕೋಟಿ ಕೋಟಿ ರೀತಿಯಲ್ಲಿ ಸ್ತೋತ್ರವಾಗಲಿ. ನಿಮ್ಮನ್ನೇ ನಂಬಿರೇನು ಕರ್ತನೆ, ನಿಮ್ಮಂತೆ ಯಾರು ಇಲ್ಲ ಎಂಬ ಹಾಡನ್ನಾಡಿ ನಿನ್ನ ನಾಮನ್ನು ಸ್ತುತಿಸಿ ನಿನ್ನ ನಾಮನ್ನು ಕೊಂಡಾಡ್ತೀನಿ ಕರ್ತನೆ. ಸ್ತೋತ್ರ ಕರ್ತನೆ. ನಿಂದೆಯೂ ಅವಮಾನ ಸಹಿಸಿಕೊಂಡು ನಿನ್ರೆಕ್ಕೆ ನೆರಳಲ್ಲಿ ಬಂದು ನಿಲ್ವೆವು, ನಿಂದೆಯೂ ಅವಮಾನ ಸಹಿಸಿಕೊಂಡು ನಿನ್ರೆಕ್ಕೆ ನೆರಳಲ್ಲಿ ಬಂದು ನಿಲ್ವೆವು. ನೀ ಹೇಳಿದ ವಾಕ್ಯವನ್ನು ಹಿಡಿದುಕೊಂಡು, ನೀ ಹೇಳಿದ ವಾಕ್ಯವನ್ನು ಹಿಡಿದುಕೊಂಡು ನಿಮ್ಮ ಮುಖವನ್ನೇ ದೃಷ್ಟಿಸುತ್ತ ಇರುವೆವು, ನಿಮ್ಮ ಮುಖವನ್ನೇ ದೃಷ್ಟಿಸುತ್ತ ಇರುವೆವು. ಅದ್ಭುತ ಮಾಡಪ್ಪ ನಮ್ಮ ಜೀವಿತದಿ, ನಿಮ್ಮನ್ನೇ ನಂಬಿರುವೆ ಏಸಪ್ಪ. ಅದ್ಭುತ ಮಾಡಪ್ಪ ನನ್ನ ಜೀವಿತದಿ, ನಿಮ್ಮನ್ನೇ ನಂಬಿರುವೆ ಏಸಪ್ಪ, ನಿನ್ನನ್ನೇ ನಂಬಿರುವೇನು, ನಿನ್ನಂತೆ ಯಾರು ಇಲ್ಲಪ್ಪ, ನಿನ್ನನ್ನೇ ನಂಬಿರುವೇನು ಯೇಸುವೆ, ನಿನ್ನಂತೆ ಯಾರು ಇಲ್ಲಪ್ಪ. ನೀವೇ ಏನಾದರೂ ಮಾಡಬೇಕು ಎಂದು ಎದ್ದು ನೋಡುತ್ತ ಕಾಯುತ್ತಾ ಇರುವೆನು, ನೀವೇ ಏನಾದರೂ ಮಾಡಬೇಕು ಎಂದು ಎದುರು ನೋಡುತ್ತ ಕಾಯುತ್ತಾ ಇರುವೆನು. ನಿಶ್ಚಯ ನೀ ಮಾಡುವೆ ಎಂದು ನಂಬಿ, ನಿಶ್ಚಯ ನೀ ಮಾಡುವೆ ಎಂದು ನಂಬಿ, ನಿನ್ನ ಕರವನೇ ದೃಷ್ಟಿಸುತ್ತಾ ಇರುವೆನು, ನಿಮ್ಮ ಕರವನೇ ದೃಷ್ಟಿಸುತ್ತಾ ಇರುವೆನು. ಅದ್ಭುತ ಮಾಡಪ್ಪ ನನ್ನ ಜೀವಿತದಿ, ನಿನ್ನನ್ನೇ ನಂಬಿರುವೆ ಏಸಪ್ಪ, ಅದ್ಭುತ ಮಾಡಪ್ಪ ನನ್ನ ಜೀವಿತದಿ. ನಿನ್ನನ್ನೇ ನಂಬಿರುವೆ ಏಸಪ್ಪ, ನಿನ್ನನ್ನೇ ನಂಬಿರುವೇನು, ನಿಮ್ಮಂತೆ ಯಾರು ಇಲ್ಲಪ್ಪ ಯೇಸುವೇ, ನಿನ್ನನ್ನೇ ನಂಬಿರುವೇನು, ನಿಮ್ಮಂತೆ ಯಾರು ಇಲ್ಲಪ್ಪ. ಹೌದು ಸ್ವಾಮಿ ಕರ್ತನೆ, ನಿಂದೆ ಅವಮಾನಗಳು ಏನೇ ಇದ್ದರೆ ಸ್ವಾಮಪ್ಪ, ನಿನ್ನ ಸನ್ಮುಖದಲ್ಲಿ ನಾವು ಪ್ರಾರ್ಥಿಸುವಾಗ ಬೇಡುವಾಗಪ್ಪ, ನಿಮ್ಮ ಮುಖವನ್ನೇ ದೃಷ್ಟಿಸಿ ನೋಡುವಾಗಪ್ಪ, ನಿಮ್ಮ ವಾಕ್ಯಗಳನ್ನು ಕೈಗೊಂಡು ನಾವು ನಡೆಯುವಾಗ ಸ್ವಾಮಿ ಕರ್ತನ ಒಂದು ಅದ್ಭುತ, ಒಂದು ಬಿಡುಗಡೆ, ಒಂದು ನಿಜದ ರಕ್ಷಣೆ ಕೊಡಲಿಕ್ಕೆ ನೀ ತಾನೇ ಶಕ್ತನ ಕರ್ತನೆ. Thank you Jesus, hallelujah, amen.